Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಂಡೇ ಎಲ್ಲರೂ ಮನೇಲಿ ಇದ್ದೇ ಇರ್ತೀರಾ. ಆ್ಯಂಡ್ ಮಕ್ಕಳಿಗೆ ಹಾಲಿಡೇ ಬಂದವಾಗ ಆಗಿರ್ಬೋದು, ಎಲ್ಲೇ ಹೋದ್ರೂ ನಾವು ಇತ್ತೀಚೆಗೆ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು ಈ ಗೋಲ್ಗಪ್ಪನ. ಸೊ ಗೋಲ್ಗಪ್ಪ ರೆಸಿಪಿ ಮಾಡೋದು ಗೊತ್ತು, ಬಟ್ ಪೂರಿನ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದು ಅಂತ ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಬಟ್ ಮಾಡಿದ್ರೂ ನೀವು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರ ಮೇಲೆ ಅದು ಕಂಪ್ಲೀಟಾಗಿ ಮೆತ್ತಗಾಗ್ಬಿಡತ್ತೆ. ಅದೆಲ್ಲ ಆಗಬಾರ್ದು ಅಂದರೆ ಯಾವ ರೀತಿಯಾಗಿ ಮಾಡಬೇಕು ಅಂತ ನಾನು ನಿಮಗೆ ಕೆಲವೊಂದು ಟಿಪ್ಸ್ ಜೊತೆಗೆ ಇವತ್ತು ನಾನು ಹೇಳ್ಕೊಡ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಆ್ಯಂಡ್ ಹಾಗೆ ನ ಈ ಪೂರಿನ ನೀವು ಆಲ್ಮೋಸ್ಟ್ ಒಂದು twenty to twenty five days store ಮಾಡಿ ಇಟ್ಕೊಳ್ಬೋದು. ಯಾವುದೇ ರೀತಿ ಮೆತ್ತಗಾಗಲ್ಲ, ಏನೂ ಆಗೋದಿಲ್ಲ, ಎಲ್ಲ ಪೂರಿನೂ ಉಬ್ಬಿ ಬರುತ್ತೆ. ಆದರೆ ನಾನು ಹೇಳೋವಂಥ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಇವಾಗ ನಾನೊಂದು ಬಟ್ಲು ತೊಗೊಂಡಿದ್ದೀನಿ. ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಒಂದು ಬಟ್ಲಲ್ಲಿ ನಾನು ಒಂದು ಬಟ್ಲಾಗುವಷ್ಟು ಮೈ ಸಾರಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲು ಗೋಧಿ ಹಿಟ್ಟಿಗೆ ನೀವು ಅರ್ಧ ಬಟ್ಲಾಗುವಷ್ಟು ಚಿರೋಟಿ ರವೆನ ಬಳಸ್ಕೊಳ್ಬೇಕಾಗತ್ತೆ. ನೆನಪಿರಲಿ, ನೀವು ಎರಡು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀರಾ ಅಂತ ಅಂದರೆ ಒಂದು ಬಟ್ಲು ಚಿರೋಟಿ ರವೆನ ಬಳಸ್ಕೋಬೇಕಾಗತ್ತೆ. ಆ್ಯಂಡ್ ಇದು ಮೆಷರ್ಮೆಂಟು ನಿಮಗೆ ಎಲ್ಲೂ ಮಿಸ್ ಆಗಬಾರ್ದು. ಈ ಮೆಷರ್ಮೆಂಟು ಕರೆಕ್ಟಾಗಿ ತೊಗೋಬೇಕಾಗತ್ತೆ ನೀವು, ಇದೇ ಮೇಯ್ನು ನಿಮಗೆ. ಸೊ ಈ ರೀತಿಯಾಗಿ ನೀವು ಅಳತೆ ಪ್ರ ಅಳತೆ ಪ್ರಕಾರ ತೊಗೊಳ್ಳಿ. ತೊಗೊಂಡಿದ್ದಾದಮೇಲೆ ನಿಮಗೆ ಅಕಸ್ಮಾತ್ ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀರಾ ಅಂತಂದರೆ, ಇವಾಗ ನಾನು ತೊಗೊಂಡಿರುವಂತಹ ಒಂದು ಕಪ್ಪಾಗ ಒಂದು ಬಟ್ಲಾಗುವಷ್ಟು ಗೋಧಿ ಹಿಟ್ಟಿಗೆ ಅರ್ಧ ಬಟ್ಲಾಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನೆನಪಿರಲಿ, ಚಿರೋಟಿ ರವೆ ನಾರ್ಮಲ್ಲು ನಾವು ಉಪ್ಪಿಟ್ಟಿಗೆಲ್ಲ ಬಳಸೋವಂಥ ರವೆ ಅಲ್ಲ, ಆ ರವೆಯಲ್ಲಿ ಕರೆಕ್ಟಾಗಿ ಬರಲ್ಲ, ಚಿರೋಟಿ ರವೆನೇ ಹಾಕೋಬೇಕಾಗತ್ತೆ. ಇದನ್ನು ನೀವು ಮಿಸ್ಟೇಕ್ ಮಾಡ್ಕೋಬೇಡಿ, ನಾನು ಹೇಳ್ತಿರೋದು ಚಿರೋಟಿ ರವೆ. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಹಾಕ್ಬಿಟ್ಟು ಈ ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ ಎರಡು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನಾರ್ಮಲ್ ವಾಟರು, ಏನು ಕಾಯಿಸಿರೋ ಬಿಸಿ ನೀರಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಬೇಡ. ಆ್ಯಂಡ್ ಯಾವುದೇ ರೀತಿ ಸೋಡಾ ಪುಡಿನೂ ಹಾಕೋಕ್ಕೆ ಹೋಗಬೇಡಿ, ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರು ಇದು ಯಾವುದು ಬೇಡ. ನಾನು ಹೇಳ್ಕೊಡೋ ರೀತಿಯಲ್ಲಿ ನೀವು ಮಾಡಿ ಪರ್ಫೆಕ್ಟಾಗಿ ಪೂರಿ ಬರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಆ್ಯಂಡ್ ನೆನಪಿರಲಿ ನಿಮಗೆ, ನಾನು ಒಂದು ಬಟ್ಲಾಗೋಷ್ಟು ಗೋಧಿ ಹಿಟ್ಟು ಮತ್ತು ಅರ್ಧ ಬಟ್ಲಾಗೋಷ್ಟು ಚಿರೋಟಿ ರವೆ ತೊಗೊಂಡಿರೋದ್ರಿಂದ ನನಗೆ ಹಂಡ್ರೆಡ್ ಪೂರಿ ಆಗಿದೆ. ನೂರು ಪೂರಿನ ನಾನು ಇಷ್ಟು ಹಿಟ್ಟಲ್ಲಿ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಬೇಕಾದರೆ. ಆ್ಯಂಡ್ ನಾನು ಮಾಡೋ ಎಲ್ಲ ಈ ರೆಸಿಪಿ ಏನಿದೆ ಅಲ್ಲ, ಇದು ಕಂಪ್ಲೀಟಾಗಿ ನಾನು ವೀಡಿಯೋಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾಕಂತಂದರೆ ಎಲ್ಲೇ ಒಂದು ವೀಡಿಯೋ ಮಿಸ್ ಆದ್ರೂ ನಿಮಗೆ ಪೂರಿ ಎಡವಟ್ಟಾಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸೊ ಇದನ್ನು ಕಲಿಸ್ಕೋಬೇಕಾದ್ರೆ ಒಂದು ತಲೆಯಲ್ಲಿರಲಿ ನಿಮಗೆ, ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು. ಅಂದರೆ ನಾವು ಇವಾಗ ಚಪಾತಿಗೆಲ್ಲ ಕಲಿಸ್ತೀವಲ್ವ ಸಾಫ್ಟಾಗಿ, ಆ ರೀತಿಯಾಗಿ ದಯವಿಟ್ಟು ಕಲ್ಸೋಕೆ ಹೋಗಬೇಡಿ. ಸ್ವಲ್ಪ ಗಟ್ಟಿಯಾಗಿರಬೇಕು ಆ್ಯಂಡ್ ಇದು ಕೈಗೆ ಅಂಟ್ಕೋಬಾರ್ದು ನೋಡಿ. ಅದಕ್ಕೋಸ್ಕರನೇ ನನಗೆ ಅದು ಕಲ್ಸೋದಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗುತ್ತೆ. ಸ್ವಲ್ಪ ಪ್ರೆಷರ್ ಹಾಕಿ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಳಿ ಇದನ್ನು. ಈ ರೀತಿಯಾಗಿ ಚೆನ್ನಾಗಿ ಗಟ್ಟಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೀವು ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಮೆತ್ತಗಾಗತ್ತೆ, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸಮಾಧಾನವಾಗಿ ಗಟ್ಟಿಯಾಗಿ ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಇದನ್ನು ಕಲಸಿದ್ದಾದಮೇಲೆ ನೋಡಿ, ನಾನು ತೋರಿಸ್ತೀನಿ ಯಾವ ರೀತಿಯಾಗಿರಬೇಕು ಗಟ್ಟಿಯಾಗಿ ಅಂತ. ಈ ಥರ ಕಲಸಿದ್ದಾದಮೇಲೆ ನೀವು ಇದನ್ನು ಪ್ರೆಸ್ ಮಾಡಿ ನೋಡಿದ್ರೆ ಸ್ವಲ್ಪ ಸಾಫ್ಟಾಗಿದ್ದರೆ ಸಾಕು. ಇದನ್ನು ನಾನು ಇವಾಗ ಹದಿನೈದು ನಿಮಿಷ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಏನೇ ಕಡಿಮೆ ಅಂದ್ರೂ ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ, ಅದಕ್ಕೆ ಮೇಲೆಲ್ಲ ನೀವು ಬಿಡೋಕ್ಕೆ ಹೋಗಬೇಡಿ. ಹದಿನೈದು ನಿಮಿಷ ಸಾಕಾಗತ್ತೆ. ನಾನು ಯಾವಾಗಲೂ ಪೂರಿ ಮಾಡುವಾಗ ಹದಿನೈದು ನಿಮಿಷ ಅಷ್ಟೇ ಬಳಸ್ಕೊಳ್ಳೋದು. ನಾನು ತಿಂಗಳಲ್ಲಿ ಒಂದೇ ಸಲ ಪೂರಿನ ಮಾಡಿಟ್ಕೋತೀನಿ, ನನಗೆ ತಿಂಗಳು ಪೂರ್ತಿ ಆಗತ್ತೆ ಅದು. ಯಾಕಂತಂದರೆ ಮನೇಲಿ ಮಗು ಇರೋದ್ರಿಂದ, ಹಸ್ಬೆಂಡಿಗೆ ರಜಾ ಸಿಕ್ಕಾಗ ಅವ್ರು ಕೇಳೋದ್ರಿಂದ ನಾನು ಒಂದು ಸಲ ಪೂರಿಗಳನ್ನ ಈ ರೀತಿಯಾಗಿ ಮಾಡಿಟ್ಕೋತೀನಿ. ಇಲ್ಲಾಂತಂದರೆ ತಿಂಗಳಲ್ಲಿ ಎರಡು ಸಲ ಮಾಡಿಟ್ಕೋತೀನಿ. ಹಾಗಾಗಿ ಇವಾಗ ನೋಡಿ, ಕಲಸಿಟ್ಕೊಂಡಿದ್ದ ಹದಿನೈದು ನಿಮಿಷ ನಾನು ಬಿಟ್ಟಿದ್ದಾದಮೇಲೆ ಮತ್ತೆ ಅದನ್ನು ಒಂದು ಸ್ವಲ್ಪ ನಾದ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಇಟ್ಕೊಂಡು ಮತ್ತೆ ಅದನ್ನು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೀವು ಪೂರಿಗೆ ಅಳತೆನ ಕರೆಕ್ಟಾಗಿ ತೊಗೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೀವು ಕೈಯಲ್ಲೇ ನಾದ್ಕೊಂಡು ನಿಮ್ಮ ಬೆರಳಲ್ಲಿ ಒಂದು ಇಂಚು ಕರೆಕ್ಟಾಗಿ ಒಂದು ಇಂಚಿಗೆ ನೀವು ತಗೋಬೇಕಾಗತ್ತೆ. ತೋರಿಸ್ತಾ ಇದ್ದೀನಿ ನೋಡಿ. ಆ ಇಂಚಲ್ಲಿ ಇಟ್ಕೊಂಡು ನೀವು ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ನಿಮಗೂ ನಿಮಗೆ ಗೋಲ್ಗಪ್ಪ ಪೂರಿಗೆ ಕರೆಕ್ಟ್ ಮೆಜರ್ಮೆಂಟು ಅದು. ಸೊ ಹಾಗಾಗಿ ಒಂದು ಇಂಚ್ ಆಗುವಷ್ಟು ನೀವು ಅದನ್ನು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲವನ್ನು ಇದೇ ರೀತಿಯಾಗಿ ಮಾಡಿಟ್ಕೊಳ್ಳಿ. ನೀವು ಏನು ಮೊದಲು ಸ್ವಲ್ಪ ಬಾಲ್ ಬಾಲ್ ಥರ ಕಟ್ ಮಾಡಿ ಇಟ್ಕೊಂಡೆ ಅಲ್ವ ನಾನು, ಅದನ್ನು ಕಂಪ್ಲೀಟಾಗಿ ಇದೇ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಈ ರೀತಿಯಾಗಿ ನಾದ್ಕೊಳ್ಳಿ. ಮತ್ತು ಒಂದು ಒಂದು ಇಂಚ್ ಆಗುವಷ್ಟು ನೀವೇನು ಮಾಡಬೇಕು, ಅದನ್ನು ತೆಗೆದ್ಬಿಟ್ಟು ಇಟ್ಕೋಬೇಕಾಗತ್ತೆ. ಈ ರೀತಿಯಾಗಿ ಇಟ್ಕೊಳ್ಳಿ. ನಿಮ್ಗೆ ಯಾರಾದರೂ ಹೆಲ್ಪರ್ ಇದ್ದಾರೆ ಅಂತ ಅಂದರೆ ಈ ಥರ ತೆಗೆದಿದ್ದಾದಮೇಲೆ ಅದನ್ನು ರೌಂಡ್ ಶೇಪ್ ಮಾಡೋದಕ್ಕೆ ಹೇಳಿ, ಆವಾಗ ಇನ್ನೂ ಈಸಿ ಆಗತ್ತೆ. ಓಕೆನಾ? ಯಾಕಂತಂದರೆ ನಾವೇ ಮಾಡ್ಕೊಳ್ಳೋದಾದರೆ ತುಂಬಾ ಕಷ್ಟ ಆಗತ್ತೆ. ಈ ರೀತಿಯಾಗಿ ತೆಕ್ಕೋಬೇಕು ಮತ್ತು ರೌಂಡ್ ಶೇಪ್ ಕೊಡಬೇಕು, ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಯಾರಾದರೂ ಹೆಲ್ಪರ್ ಇದ್ದರೆ ನೀವು ಆರಾಮಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಎಲ್ಲವನ್ನು ಈ ರೀತಿಯಾಗಿ ಪೀಸಸ್ ಆಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಗೋಧಿ ಹಿಟ್ಟನ್ನು ಸ್ಪ್ರಿಂಕಲ್ ಜಸ್ಟ್ ಒಂದು ಸ್ವಲ್ಪ ಸಾಕು, ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೆ. ಆಲ್ರೆಡಿ ನಂದು ಅಂಟ್ತಾ ಇಲ್ಲ, ಯಾಕಂದರೆ ಗಟ್ಟಿಯಾಗಿ ಕಲಸಿರೋದ್ರಿಂದ. ಈ ರೀತಿ ಕಲಸಿರೋದು ಈ ರೀತಿ ಇರಬೇಕು ನಿಮಗೆ ಹದ. ಒಂದಕ್ಕೊಂದು ಅಂಟ್ತಾ ಇದೆ ಅಂತ ಅಂದರೆ ಅದು ಪೂರಿ ಕನ್ಫರ್ಮ್ ಆಗಿ ಫ್ಲಾಪ್ ಆಗುತ್ತೆ, ಹೇಳ್ಬಿಟ್ಟಿದ್ದೀನಿ ಇವಾಗಲೇ ನಾನು. ಇವಾಗ ನೋಡಿ, ಒಂದೊಂದೇ ತೊಗೊಂಡು ಈ ರೀತಿಯಾಗಿ ರೌಂಡ್ ಶೇಪ್ ಮಾಡಿಕೊಂಡು ಒಂದೊಂದೇ ತೊಗೊಳ್ಳಿ, ಜಾಸ್ತಿ ಏನು ಬೇಡ. ಈ ರೀತಿ ಒಂದೊಂದೇ ತೊಗೊಂಡು ರೌಂಡ್ ಶೇಪ್ ಮಾಡಿಕೊಂಡು ನೀವೇನು ಮಾಡಬೇಕು, ಇದ್ರ ಮೇಲೆ ನೀವು ಜಾಸ್ತಿ ಗೋಧಿ ಹಿಟ್ಟೆಲ್ಲ ಹಾಕಿಬಿಟ್ಟು ಲಟ್ಸೋಕೆ ಹೋಗಬೇಡಿ ದಯವಿಟ್ಟು. ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಜಸ್ಟ್ ಒಂಚೂರು ಸ್ಪ್ರಿಂಕಲ್ ಮಾಡ್ಕೊಳ್ಳಿ, ಲಟ್ಸಿ, ಓಕೆನಾ. ಪೂರಿದು ಕರೆಕ್ಟು ನಿಮಗೆ ಅದ್ರದ್ದು ಸೈಜ್ ಗೊತ್ತಿರತ್ತಲ್ವ, ಆ ಸೈಜ್ಗೆ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಇದು ಕರೆಕ್ಟು ಪೂರಿ ಸೈಜು ಇದು. ಸೊ ಹಾಗಾಗಿ ನಾನು ಎಲ್ಲವನ್ನು ಇದೇ ರೀತಿಯಾಗಿ ಲಟ್ಟಿಸ್ಕೋತೀನಿ. ಬಟ್ ಲಟ್ಟಿಸುವಾಗ ನಾನು ಹೇಳಿದ್ದನ್ನು ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಏನು ಅಂತ ಅಂದರೆ, ಲಟ್ಟಿಸ್ಬೇಕಾದ್ರೆ ಜಾಸ್ತಿ ನೀವು ಗೋಧಿ ಹಿಟ್ಟನ್ನು ಹಾಕಬೇಡಿ, ಒಂದು ಸಲ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಲಟ್ಟಣಿಗೆಗೆ ಅಂಟ್ಕೋತಾ ಇದೆ ಅನ್ನೋ ಟೈಮಲ್ಲಿ ಮಾತ್ರನೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡವೇ ಬೇಡ, ಅವಶ್ಯಕತೆಯೇ ಇಲ್ಲ. ಸೊ ಈ ರೀತಿಯಾಗಿ ಮಾಡಿಕೊಂಡು ಚೂರು ಚೂರೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಕಂಪ್ಲೀಟಾಗಿ ಎಲ್ಲವನ್ನು ನಾನು ಲಟ್ಟಿಸ್ಕೊಂಡು ಬರ್ತೀನಿ. ಇವಾಗ ನೋಡಿ, ಇವಾಗ ನಾನು ಕಂಪ್ಲೀಟಾಗಿ ಎಲ್ಲವನ್ನು ಲಟ್ಟಿಸ್ಕೊಂಡಿದ್ದಾಗಿದೆ. ನಾನು ಇಲ್ಲಿ ಸ್ವಲ್ಪ ಹಾಕಿದ್ದೀನಿ, ಇದ್ರ ಮೇಲೆ ಒಂದು ಬಟ್ಟೆನ ಕಂಪ್ಲೀಟಾಗಿ ಮುಚ್ಚಬೇಕಾಗತ್ತೆ ನೀವು. ಅದ್ರ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ವಲ್ಪ ಲಟ್ಸಿರೋದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಎಲ್ಲೂ ಗಾಳಿ ಹೋಗದಿರೋ ರೀತಿ ನೋಡಿ, ನಾನು ಈ ರೀತಿ ಒಂದು ವೈಟ್ ಕಲರ್ ಟವಲಿಂದ ಈ ರೀತಿ ಮುಚ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಎಲ್ಲೂ ಗಾಳಿ ಹೋಗದೆ ಇರೋ ರೀತಿ ಒಂದು ಸುಮ್ಮನೆ ಮೇಲ್ಗಡೆ ಒಂದು ಟವಲ್ ಹಾಕ್ಬಿಟ್ಟು ಒಂದು ಎರಡು ಅವರ್ ನೀವು ಇದನ್ನು ಬಿಡಬೇಕಾಗತ್ತೆ. ಕಡಿಮೆ ಅಂದ್ರೂ ಒಂದೂವರೆ ಗಂಟೆ ನೀವು ಬಿಡಲೇಬೇಕು ಇದನ್ನು. ನೀವೇನಾದರೂ ಮಾಡಿದ ತಕ್ಷಣ ಏನಾದರೂ ಮಾಡಿದ್ರಿ ಅಂತ ಅಂದರೆ ನಿಜವಾಗ್ಲೂ ಪೂರಿ ಅನ್ನೋದು ಸರಿ ಬರಲ್ಲ. ತುಂಬ ಜನ ಪೂರಿ ಮಾಡಬೇಕಾದ್ರೆ ಇದೇ ಮಿಸ್ಟೇಕ್ಗಳನ್ನೇ ಮಾಡೋದು, ಅದರಿಂದನೇ ಪೂರಿ ಫ್ಲಾಪ್ ಆಗೋದು, ಓಕೆನಾ. ಇದನ್ನು ನೀವು ಒಂದೂವರೆಯಿಂದ ಎರಡು ಗಂಟೆ ಬಿಡಬೇಕಾಗತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಗಂಟೆ ಒಂದೂವರೆ ಗಂಟೆ ಬಿಡಲೇಬೇಕು. ಸೊ ಈ ಥರ ಒಂದು ಕಾಟನ್ ಟವಲ್ನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಇಟ್ಬಿಡಿ. ಇಲ್ಲ ಅಂತಂದರೆ ಕಾಟನ್ ಟವಲ್ ಮೇಲೇ ನೀವು ಪೂರಿಗಳನ್ನ ಹಾಕ್ಬಿಟ್ಟು ಅದಾದಮೇಲೆ ಅದ್ರ ಮೇಲ್ಗಡೆ ಬೇರೆ ಯಾವುದಾದ್ರೂ ಬಟ್ಟೆನ ಮುಚ್ಚಿ. ಇದಾದಮೇಲೆ ಪೂರಿನ ಹೇಗೆ ಮಾಡೋದು, ಇವಾಗ ನಾನು ಎರಡು ಅವರ್ ಅದನ್ನು ಬಿಟ್ಟಿದ್ದೆ. ಬಿಟ್ಟಿದ್ದಾದಮೇಲೆ ನೋಡಿ, ಒಂದು ಬಾಣಲಿನಲ್ಲಿ ನಾನು ಜಾಸ್ತಿ ಎಣ್ಣೆ ತೊಗೊಂಡಿಲ್ಲ, ಕಾಲು ಭಾಗದಷ್ಟು ಮಾತ್ರ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಫ್ಲೇಮಲ್ಲಿ ಏನಾದರೂ ಇಟ್ರಿ ಅಂತ ಅಂದರೆ ಪೂರಿ ಬೇಗ ಸೀದೋಗುತ್ತೆ ಆ್ಯಂಡ್ ಬೇಗ ಕ್ರಿಸ್ಪಿ ಆಗುತ್ತೆ, ಬೇಗ ಮೆತ್ತಗೂ ಆಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಪೂರಿಗಳನ್ನ ಮಾಡ್ತಾ ಬನ್ನಿ. ಇದನ್ನು ಮಾಡಬೇಕಾದ್ರೆ ನಾನು ಇನ್ನೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ, ಲಾಸ್ಟಲ್ಲಿ ಹೇಳ್ತೀನಿ ಅದನ್ನು ಏನು ಅಂತ. ಈ ರೀತಿಯಾಗಿ ಪೂರಿನ ನೀವು ಎಣ್ಣೆಗೆ ಹಾಕಿದಾಗ ಫಸ್ಟು ಪೂರಿ ಮೇಲ್ಗಡೆ ಪ್ರೆಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಅದನ್ನು ಅದ್ರ ಮೇಲ್ಗಡೆ ಬಿಸಿ ಎಣ್ಣೆನ ಹಾಕಬೇಕು, ಓಕೆನಾ. ಹಾಕಿದವಾಗ ನಿಮಗೆ ಪೂರಿ ಅನ್ನೋದು ಉಬ್ಬತ್ತೆ ಉಬ್ಬುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಆ್ಯಂಡ್ ಕ್ರಿಸ್ಪಿ ಆಗಿರುತ್ತೆ. ಹಾಗಾಗಿ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ಳಿ, ಅದು ಉಬ್ಬಬೇಕಾದ್ರೆ ಮಾತ್ರ. ಅದಾದಮೇಲೆ ಏನು ಮೇಲೆ ಎಣ್ಣೆ ಹಾಕೋ ಅವಶ್ಯಕತೆ ಏನೂ ಇಲ್ಲ.
ಸೊ ಇವಾಗ ನೋಡಿ, ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದ ತಕ್ಷಣ ನೀವು ತೆಗಿಬೇಕಾಗತ್ತೆ. ಕಲರ್ ಚೇಂಜ್ ಆಯಿತು ಅಂದಿದ ತಕ್ಷಣ ತೆಗ್ ತೆಗೆದ್ಬಿಡಿ. ನಾನು ಇನ್ನೊಂದು ಸಲ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಪೂರಿ ಮೇಲ್ಗಡೆ ಎಣ್ಣೆ ಹಾಕಬೇಕು. ಪೂರಿ ಹಾಕೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಯಾಕಂತಂದರೆ ನೀವು ಪೂರಿನ ಮಾಡ್ತಾಯಿದ್ದೀರಾ ಅಂತಂದರೆ ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್. ಇದರಲ್ಲಿ ಒಂಚೂರು ಮಿಸ್ಟೇಕ್ ಆಯಿತು ಅಂತ ಅಂದ್ರೂ ಪೂರಿ ಮೆತ್ತಗಾಗ್ಬಿಡತ್ತೆ. ಯಾಕಂತಂದರೆ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ನಾನು ಸುಮಾರು ಒಂದು ಐದರಿಂದ ಹತ್ತು ಸಲ ನನ್ನ ಪೂರಿ ಫ್ಲಾಪ್ ಆದಮೇಲೆ, ಇಲ್ಲ ಫೈನಲಾಗಿ ಇದನ್ನು ಮಾಡಲೇಬೇಕು, ಕಲೀಲೇಬೇಕು ಅಂತ ಕಲ್ತಾದ್ಮೇಲೆ ನನಗೂ ಗೊತ್ತಾಗಿದ್ದು ನಾನು ಏನೆಲ್ಲ ಮಿಸ್ಟೇಕ್ ಮಾಡ್ತಿದ್ದೆ ಅಂತ. ನಾನು ಮಾಡಿದ ಮಿಸ್ಟೇಕ್ನ ನೀವು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಯಾಕಂತಂದರೆ ತುಂಬ ಜನ ಮಿಸ್ಟೇಕ್ ಮಾಡೋದು ಏನು ಅಂತ ಅಂದರೆ, ಗೋಧಿ ಹಿಟ್ಟು ಹಾಕ್ಬಿಟ್ಟು ಪೂರಿ ಮಾಡೋಕೆ ಹೋಗ್ತೀರಾ, ಇಲ್ಲಾಂತಂದರೆ ನಾರ್ಮಲ್ ಉಪ್ಪಿಟ್ಟು ರವೆ ಹಾಕ್ಬಿಟ್ಟು ಮಾಡೋಕೆ ಹೋಗ್ತೀರಾ, ಸೋಡಾ ಪುಡಿ ಹಾಕ್ತೀರಾ, ಇದೆಲ್ಲ ದಯವಿಟ್ಟು ಮಾಡಬೇಡಿ. ನೋಡಿ, ಇವಾಗ ಪೂರಿ ಹಾಕಿದ್ಮೇಲೆ ಸ್ವಲ್ಪ ಅದ್ರ ಮೇಲೆ ಪ್ರೆಸ್ ಮಾಡಿ, ಉಬ್ಬಲಿಲ್ಲ ಅಂದವಾಗ ಬಿಸಿ ಎಣ್ಣೆನ ಅದ್ರ ಮೇಲೆ ಹಾಕ್ಕೊಂಡ್ರೆ ಆಗೋಯ್ತು, ಉಬ್ಬಿಡತ್ತೆ, ಒಂದೇ ಸಲ ಮೇಲೆ ಬಂದ್ಬಿಡತ್ತೆ. ನೀವು ಈ ಥರ ಪ್ರೆಸ್ ಮಾಡಿದವಾಗಲೇ ಪೂರಿ ಮೇಲೆ ಬಂದ್ಬಿಡತ್ತೆ. ಈ ಇನ್ ಕೇಸ್ ಏನಾದರೂ ಬರಲಿಲ್ಲ ಅಂದವಾಗ ನೀವು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಬನ್ನಿ, ಚೆನ್ನಾಗಿ ಪೂರಿ ಉಬ್ಬತ್ತೆ, ಓಕೆನಾ? ಇವಾಗ ಈ ರೀತಿಯೆಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಹೇಳ್ದಂಗೆ ನಾನು ಹೇ ಮೊದಲಿಂದ ಏನೆಲ್ಲ ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ ಅದನ್ನು ನೀಟಾಗಿ ಫಾಲೋ ಮಾಡಿಕೊಂಡು ಪೇಷನ್ಸಿಂದ ಈ ಪೂರಿನ ಮಾಡ್ಕೊಳ್ಳಿ. ನಾನು ಇದನ್ನು ಆಲ್ಮೋಸ್ಟ್ ಒಂದು twenty five days thirty days ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಯಾಕಂತಂದರೆ ನಮ್ಮ ಮನೇಲಿ ಜಾಸ್ತಿ ಸ್ನ್ಯಾಕ್ಸ್ ತಿನ್ನೋದ್ರಿಂದ, ನಮ್ಮ ಮನೇಲಿ ಜಾಸ್ತಿ ತುಂಬಾ ಗೋಲ್ಗಪ್ಪ, ಮಸಾಲೆ ಪುರಿ ಇದನ್ನು ತುಂಬ ಇಷ್ಟಪಡೋದ್ರಿಂದ ನಾನು ಒಂದು ಸಲ ಮಾಡಿಟ್ಬಿಡ್ತೀನಿ. ಈ ರೀತಿಯೆಲ್ಲ ತಗೊಂಡಿದ್ದಾದಮೇಲೆ ನಾನು ಮೊದಲೇ ಹೇಳಿದೆ ಕೊನೆಯಲ್ಲಿ ಒಂದು ಟಿಪ್ಸ್ ಕೊಡ್ತೀನಿ ಅಂತ. ಆ ಟಿಪ್ಸ್ ಏನು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಅದಕ್ಕೂ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಪೂರಿ ಮಾಡಿದ್ಮೇಲೆ ಪೂರಿ ಹೇಗೆ ಬಂತು ಅಂತ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದರೆ ನೀವು ಮಾಡಿರೋ ಪೂರಿ ಕರೆಕ್ಟಾಗಿ ಬಂದಿದೆಯಾ, ಕರೆಕ್ಟಾಗಿ ಬಂದಿಲ್ವಾ, ಏನಾಯಿತು ಅನ್ನೋದು ನನಗೂ ಕೂಡ ಗೊತ್ತಾಗಬೇಕು. ಆ್ಯಂಡ್ ಆ ಕ್ಯೂರಿಯಾಸಿಟಿ ನನಗೂ ಇದೆ. ಸೊ ಹಾಗಾಗಿ ನೀವು ಇದನ್ನೆಲ್ಲ ಮಾಡಿದ್ದಾದಮೇಲೆ ನನಗೆ ಮಾಡಿದ್ರೆ ಮಾತ್ರ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದ್ರದ್ದು ಕಂಪ್ಲೀಟ್ ರೆಸಿಪಿ, ಗೋಲ್ಗಪ್ಪ ಆಗಿರ್ಬೋದು, ಮಸಾಲೆ ಪೂರಿ ಆಗಿರ್ಬೋದು, ಪಾನಿ ಆಗಿರ್ಬೋದು, ಇದ್ರದ್ದು ಕಂಪ್ಲೀಟ್ ರೆಸಿಪಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿದೆ. ದಯವಿಟ್ಟು ಹೋಗಿ ಒಂದು ಸಲ ಚೆಕ್ ಮಾಡಿ. ಅದರಲ್ಲಿ ಕಂಪ್ಲೀಟ್ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ರೋಡ್ ಸೈಡಲ್ಲಿ ಯಾವ ರೀತಿಯಾಗಿ ಗೋಲ್ಗಪ್ಪ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಮಸಾಲೆಗಳನ್ನ ಹಾಕ್ತಾರೆ ಅನ್ನೋ ಕಂಪ್ಲೀಟ್ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಒಂದು ಸಲ ಚೆಕ್ ಮಾಡಿ, ನಿಮಗೂ ಹೆಲ್ಪ್ ಆಗುತ್ತೆ. ಮನೆಯಲ್ಲಿ ಮಾಡಿದ್ದೀರಾ ಅಂತಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಗೈಸ್, ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಆ ಕಡೆ ಸೈಡಲ್ಲಿ ಒಂದು ಮರ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ. ಆ ಕಡೆ ಒಂದು ಮರನೂ ಇಟ್ಕೊಂಡಿದ್ದೀನಿ, ಈ ಕಡೆ ಪ್ಲೇಟು ಕೂಡ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆನೂ ಮಾಡ್ತಾಯಿದ್ದೀನಿ, ಆ ಕಡೆ ಸಪ್ರೇಟಾಗೂ ಎತ್ತಿಟ್ಟಿದ್ದೀನಿ. ಯಾಕೆ ಅಂತ ಇವಾಗ ಹೇಳ್ತೀನಿ ನೋಡಿ.
ಗೈಸ್ ನೋಡಿ, ನಾನು ಇಲ್ಲೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಹಾಗೆ ಅಲ್ಲಿ ಒಂದು ಇಟ್ಟಿದ್ದೀನಿ. ಫಸ್ಟು ನೀವು ಇದಕ್ಕೆ ಹಾಕಿದ್ಮೇಲೆ ಇದು ಕಂಪ್ಲೀಟಾಗಿ ಇಲ್ಲಿ ತಣ್ಣಗಾಗಬೇಕು. ನೀವು ನೆಕ್ಸ್ಟು ಅಲ್ಲಿ ಎಣ್ಣೆಗೆ ಹಾಕ್ಕೊಳ್ಳೋಷ್ಟರಲ್ಲಿ ಇದು ತಣ್ಣಗಾಗಿರುತ್ತೆ. ಅದಾದಮೇಲೆ ನೀವು ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ಕೊಳ್ಬೇಕು. ಯಾಕೆ ಅಂತಂದರೆ ನೀವೇನಾದರೂ ಬಿಸಿ ಬಿಸಿದು ಇದು ತೆಗ್ದಿದ ತಕ್ಷಣ ಡೈರೆಕ್ಟಾಗಿ ಇಲ್ಲಿಗೆ ಹಾಕಿದ್ರೆ ಈ ರೀತಿ ಒಂದ್ರ ಮೇಲೆ ಒಂದು ಹಾಕಿದಾಗ ಅದು ಮೆತ್ತಗಾಗ್ಬಿಡತ್ತೆ. ಆ ಕಾರಣಕ್ಕೋಸ್ಕರ ನೋಡಿ, ನೀವು ಇದೇ ಥರ ನಾನು ಮಾಡಿರೋ ರೀತಿನಲ್ಲಿ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿರತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿರತ್ತೆ. ಸೊ ಹಾಗಾಗಿ ಈ ಥರ ಈ ಟಿಪ್ಸ್ ಒಂದು ಫಾಲೋ ಮಾಡಿ, ಆವಾಗ ಪೂರಿ ಫ್ಲಾಪ್ ಆಗೋದಿಲ್ಲ.
ಸೊ ಗೈಸ್, ಗೋಲ್ಗಪ್ಪ ಮಾಡುವಂಥ ರೆಸಿಪಿ, ಪೂರಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಏನೇ ಡೌಟ್ ಇದ್ರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ರೆಸಿಪಿನ ಮನೆಯಲ್ಲಿ ನೀವು ಟ್ರೈ ಮಾಡಿ. ನೆಕ್ಸ್ಟು ಒಳ್ ಇನ್ನೂ ಒಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಾನು ಹೇಳ್ದಂಗೆ ಮಸಾಲೆ ಪುರಿ, ಗೋಲ್ಗಪ್ಪ ರೆಸಿಪಿ ಎಲ್ಲ ನನ್ನ ಚಾನಲಲ್ಲಿದೆ. ಪೂರಿ ಮಾಡಿದ್ಮೇಲೆ ನೀವು ಖಂಡಿತವಾಗ್ಲೂ ಆ ವಿಡಿಯೋನ ನೋಡ್ತೀರಾ ಅಂತ ಗೊತ್ತು, ನೋಡಿ ಮಾಡಿ.